ಹೌದು, ಚೋಳು ಹೆಂಗಿತ್ತು?
ನೋಡಾಕ ಇಷ್ಟುದ್ದ
ಹಾ, ಅವ್ವಾ
ಇಷ್ಟು ದಪ್ಪ, ಮ್ಯಾಲ ಇಷ್ಟಿಷ್ಟುದ್ದ ಕೂದ್ಲಿದ್ದು.
ಅವ್ವಾ, ಹಾ, ನೀ ಸಾಯ್ತಿದ್ದಿ. ಯಾಕಂದ್ರ ಹಾವಿನ ಜೊತೆ ಸರ್ಸಾಡು ಚೋಳದು ಕಲಾಸ್, ನೀ ಸತ್ತಿ.
ನಾ ಸತ್ತೆ. ಅಯ್ಯಯ್ಯೋ, ನಾ ಸತ್ರ ಮುಂದೆ ನಿನ್ನ ಗತಿ ಹೆಂಗ ಹಿರಿಯ?
ಏನಿಲ್ಲ, ನಾ ಆರಾಮದೀನಿ. ಅಲ್ಲಿ ಗೋಧಿ ಹಾಲುಗ್ಗಿ ಮಾಡ್ರೆ ಆರಾಮ್ ತಿನ್ಕೊಂತಿದ್ದು.
ನಿನಗೆ ಯಾರು ಮಾಡ ಹಾಕು ಖಾಲಿ ಆಗತ್ತಂತ ಅವಾಗಿದ್ರ ಬಡ್ಕೊಳಕತ್ತಾರ ಅವ್ರ.
ಖಾಲಿ ಆಗೈತಿ?
ಕೇಳಲ್ಲಿ ಬಂದ ತಕ್ಷಣ ಕಾಕಾರ ಅಂದ ಬಿಟ್ರೆ ಖಾಲಿ ಆಗತ್ತಂತ.
ಹೌದಾ? ಹಾ ಐತೆ, ಇಟ್ಟಿರ್ತಾರ ಅಲ್ಲಿ, ಇಟ್ಟಾರ ಒಳಗ.
ಬಟ್ ಬೆಳತಾನೆ
ನಾ ಹಿಗ್ಗವನ ಇವತ್ತ.
ಬಾಯ್
ಹಾ ನೋಡಲ್ಲಿ
ಹಣ ಎತ್ಲಿ
ಅಳಂಗಿಲ್ಲ.
ಒಳಂಗಿಲ್ಲ.
ಹಾ ಏನ
ಅಪ್ಪಿ, ನನಗಿಟ್ಟ ತ್ರಾಸ ಆಗೈತಿ, ನೀನು ನನ್ನ ಗಂಡ
ನಾ ಇಲ್ಲ, ಒಟ್ಟ ಅಳಲ್ಲ ನಾನು.
ಅಳಲ್ಲ?
ಹ್ಮ್ ಹ್ಮ್ ನಾ ಅಳಲ್ಲ.
ಏ ಹಂಗಲ್ಲ, ನಾ ಸತ್ನೆ ಅಂದ್ರ ನೀ ಏನಕ್ಕಿ ಹೇಳ?
ಏನಕ್ಕಿನಿ?
ನೀ ಸತ್ತಂದ್ರ ನಾ ರಂಡು ಮುಂಡಕ್ಕಿನಿ.
ಹ್ಞೂ, ನಾ ಮುಂಡ್ರೆಂಡಕ್ಕಿನಿ.
ಅಳ ಅಳ ಕಣ್ಣಾಗ ಬಾಳ ಚುಚ್ಕೊಂಡಾಳ.
ನಾ ಅಳಲ್ಲ,
ಅವ್ವ ಆ ನಿನ್ನ ಕಿವಿ ಕಿತ್ತು ನೆಲಕ್ಕೆ ಬಡಿತೀನಿ ಅಳಲೇ.
ಅಳಲ್ಲ ಅಂದ್ರೆ ಅಳಲ್ಲ. ಸಾಯಿ ಚಪಟಿ ಚುಟ್ಟ ಮಾಡಿ ಏನು?
ಉಷಾ, ಹೇ! ಏನ್ ಅಂದಿವು? ಊರಾಗಿದ್ರ ಮಂದಿ ಕಾಟ, ರಸ್ತೆದಾಗ ಅಡ್ಡಾಡ್ಬೇಕಂದ್ರ ವಾಹನಗಳ ಕಾಟ, ಇದಕ್ಕ ಬಂದ್ರ ಹಂದಿ ಕಾಟ. ಆನಂದವಾಗಿ ಇದನ್ನೂ ಮಾಡಕ್ ಬಿಡವಲು. ವಿಶಾಲವಾದ ವಾತಾವರಣದ ಕೆಂಪನ ಕಲ್ಲದ, ಅದ್ರ ಮ್ಯಾಗ ಚಿತ್ರ ಬಿಡಿಸಿದ್ರ ಆತು.
ಹ್ಮ್ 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 ಆಯ್ತಾಯ್ತು, ಹೊಡಿ ಹೊಡಿ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಏಯ್ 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 ಅಯ್ಯೋ ಏ ಏ ನಿಮ್ಮ ಮನುಷ್ಯ ಅದೇ ಏನದೇ ಅದ ಕಾಣುವಲ್ತ ಏನ್ ನಿನಗ?
ಯಾಕ ಸಿಡಿತನ? ಸಿಡಿಲ್ಲ.
ಏ ಸಿಡ್ದಿಲ್ಲ ಅಂತೀರಲ್ರಿ ಪಂಡಿತರ, ನಾನು ಕಲ್ಲನ
ಅವಿ ಒಂದ್ ಎರಡು ನಿಮಿಷ ಸುಮ್ಮಿರ್ಬೇಕಾಗಿತ್ತು ನೀನು.
ಇದ್ರ
ಚಟ್ ಚಡಲ್ ಅಂತಿತ್ತು ನೋಡವಿ. ಈ ಡಿಸೈನ್ ಏನೈತಿ ನಿನ್ನ ಮಕದಾಗ ಬೀಳ್ತಿತ್ತದ.
ಹೊಸ ಪಡ್ದ ಬರ್ತಾವ ಹೆಂಗ
ಮನಿ ಮಠ ಹಿಂಗ ಹೊಕ್ಕಿದ್ದೀನಿ. ಯವ್ವ ನನ್ ಪಂಡಿತ್ ಏನ್ ಮಾಡಿಟ್ನಿ ಯವ್ವ ಯವ್ವ ಹಿಂಗ ಮಾಡ್ಕೊಂತ ಹೊಕ್ಕಿದ್ದೀನಿ.
ನೀನ್ ಹೆಣ ಎತ್ಲಿ.
ಯಾಕ ಬಂಗಾರು ಮನಿ ಬಿದ್ದದನ?
ಅಯ್ಯ ಪಂಡಿತ್ರ, ಬಗ್ ಬಗ್ ಬಗ್ರಿ
ಏ ಯಪ್ಪ, ಈ ಈ
ಇನ್ನೊಂದ್ಸರಿ
ಬಗ್ ಬಗ್ ಬಗ್.
ನೀ ಅವನು ಬಗ್ಗಸ್ಬೇಡ, ಮತ್ತೆ ಇಲ್ಲೇ ಶುರು ಮಾಡ್ತಾನವ.
ನಾಲ್ಕು ಗಂಟೆವರೆಗೂ ಬಗ್ಗ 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 ಜಗ್ಗ ಬಕ್ಕಿ ಹೊತ್ತು ಬಗ್ಗ
ಹಾ
ಏ ಇಲ್ಲೇನ್ ಬಗ್ತೀರಿ? ಹೋಗಲ್ ಬೇಕ್ರಿ. ಅಲ್ಲ ಅಲ್ರಿ, ಇಲ್ಲಿ ಬಗ್ ಬಗಲ್ಲು ಉರಿ ಹಾಕತ್ತದ.
ಬಗ್ಗ ಬಗ್ಗಲ್ ಉರ್ಲಿಕ್ಕತ್ತಲ್ಲ. ಉಗ್ಗೋ ಉಗ್ಗೋ ನೀರ್ನ ನೀ ಉಗ್ತೇ ನಾನ ಉಗ್ಲೆ?
ಏನು ನೀ ಸಡ್ಲು ಬಿಟ್ರೆ ಉಗ್ಗವನ ನೀನು. ಹಾ ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಅನಿಷ್ಟ ಎಲ್ಲಿ ಬಿಟ್ರು ಅಲ್ಲೇ ಬರ್ತೀಯಲ್ಲೋ. ಯಾಕೆ ಬಂಗಾರು ಏನಾಗ್ಯದ?
ಅಯ್ಯೋ ಏನ್ ಹೇಳಿರಿ ಪಂಡಿತ್ರ, ನನ್ನ ಸಂಕಟ.
ಯಾರಿಗೂ ತ್ರಾಸಾಗಿಲ್ಲ, ಈಗ ಒಬ್ಬಕಿಗೆ ತ್ರಾಸಾಗೈತಿ ಇಲ್ಲಿ.
ನೀ ಹೇಳಿಲ್ಲ ಅಂದ್ರೆ ನನಗೆ ಹೆಂಗ ತಿಳಿಬೇಕು ಬಂಗಾರು?
ಹೌದ್ರ?
ಹೌದು.
ಅದು ನನ್ನ ಗಂಡ ಒಲಿ ನೆಲವಿನ ಮೇಲೆ ಏನೋ ಇಟ್ಟಿದ್ದ.
ಏನಿಟ್ಟಿದ್ದ?
ಅವಂಗ ಗೊತ್ತು.
ಕುಂತ ಬಿಡ್ತೀನಿ ಹೇಳು.
ಬ್ಯಾಡ್ರಿ, ಚೋಳ್ ಕಡ್ದತ್ರಿ ಪಂಡಿತ್ರ.
ಚೇಳ ಕಡಿತ?
ಹ್ಞೂ,
ಯಾವಾಗ ಕಡೀತು? ಎಲ್ಲಿ ಕಡೀತು? ಎಷ್ಟೊತ್ತಿ ಕಡೀತು? ಯಾರನ್ನ ಕೇಳಿ ಕಡೀತು?
ನಿಮಗ ಫೋನ್ ಹಚ್ಚಿತ್ತದು, ನಿಮ್ಮ ಫೋನು ಚುಚಾಪ್ ಆಗಿತ್ತು.
ಇಲ್ಲ. ಹೌದು, ಬ್ಯಾಟ್ರಿ ಉಬ್ಬೇತದ
ಹಾ, ಮತ್ತೆ ಇಪ್ಪತ್ನಾಲ್ಕು ತಾಸು ಬ್ಯಾಟ್ರಿ ಕೈ ಹಾಕಿದ್ರೆ ಮತ್ತೆ ಉಬ್ಬತೈತೆ ಅದ.
ಉಬ್ಬೇತದ. ಬಂಗಾರು, ಆ ಚೇಳು ಹೆಂಗಿತ್ತು ಬಂಗಾರು?
ಈಗ ಅವನ ಮುಂದೆ ಹೇಳಿದ್ದಲ್ದ ಇವ್ರ ಮುಂದೊಮ್ಮೆ ವರ್ಣನೆ
ಹೌದೌದೌದೌದು, ನಾಲ್ಕು.
ಹೇಳ್ಬೇಕು.
ಚೋಳ್ರೆ ಇಷ್ಟುದ್ದ
ಹ್ಮ್
ಹಾ
ಇಷ್ಟು ದಪ್ಪ ಮ್ಯಾಲ ಇಟ್ಟು ಕೂದ್ಲಿತ್ತು.
ಹಾ
ಸೈಡಿಗೆ ಏನಾರ ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತಾನ?
ಹ್ಮ್ ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತು, ಮೂಗಿಗೆ ನತ್ ಹಾಕಿತ್ತು, ಕಾಲಿಗೆ ಗೆಜ್ಜಿ ಕಟ್ಟಿತ್ತು. ಹೆಂಗ ಬರಾಕತ್ತಿತ್ತದು?
ಹೆಂಗ?
ಜಲಕ ದಿಕ್ಕಲ ಜಾ, ಜಲಕ ದಿಕ್ಕಲ ಜಾ, ಕಡಿತೀನಿ ಬಾರ ಕಡಿತೀನಿ ಬಾರ ಅನ್ನಕತ್ತಿತ್ತದು.
ಇರ್ಬೇಕು ಇರ್ಬೇಕು ಇರ್ಬೇಕು, ಹಂಗೂ ಇರ್ತದ.
ಯಾವ್ಲೆ ನಿನ್ನ ಪಂಡಿತ ಅಂತ ಕರ್ದವ?
ಯಾಕೋ
ಆ ಅವೇನು ಹೇಳಿ ಬಂದು ಕಡಿತಿ ಹೆಂಗೋ ಪಂಡಿತ?
ಗೊಂಡ, ಅದು ಭಾರಿ ಬಲಾಢ್ಯವಾದ ಚೇಳು,
ಬಳ್ಳಾಡ್ಯವಾದ
ಭಾರಿ ಬಲಾಢ್ಯವಾದ ಚೇಳು, ಹಾವಿನ ಜೊತೆ ಸರಸವಾಡುವಂತಹ ಚೇಳು.
ಏನ್ ಮಾಡೋನು? ಹಾ, ಇದು ಸಾಯ್ತೈತಿಲ್ಲ ಈಗ, ಸಾಯಂಗಿಲ್ಲ.
ಏಯ್ ಸಾಯಂಗಿಲ್ವಾ? ಸಾಯಂಗಿಲ್ಲ. ಅದಕ್ಕೀಗ ನಾವು ಕನ್ಸಲ್ಟ್ ಮಾಡ್ಬೇಕು.
ನಿಮ್ಮ ಸಾಯ ಹೊಡೆದ ಸಾಯಕಿರ
ಕನ್ ಕನ್ ಕನ್ಸಲ್ಟ್
ಅಂದ್ರ
ಅಯ್ಯೋ,
ಅಯ್ಯಯ್ಯೋ, ಏನಾತ ಹಿರಿಯ ನಿನಗ?
ನಿನ್ನ ಕಾಲ ಕಡಿತಾರಂತೆ ಯವ್ವ.
ಅಯ್ಯಯ್ಯೋ ಯವ್ವ, ನನ್ನ ಕಾಲ್ ಕಾಡಿದ್ರೆ ನಾ ಹೆಂಗ್ ನಡಿಲೆ ತಾಯೆ? ಮುಂದ್ ನನ್ನ ಕುಂದ್ರಿಸಿ ಕೂಳಾಕರ್ ಯಾರದಾರೆ ಯವ್ವ? ಅಯ್ಯಯ್ಯೋ, ಇರೋದ್ ನಂದು ಅಂದ ಗಂಡ ಇದು
ತಗೋ, ಇನ್ನೊಂದ್ ಐದಾರು ಮಾಡ್ಕೋ.
ಏ ಏ ನಿಮ್ಮ ಸತ್ತಲ್ ಬಾಡಿಗೆ ಹೋಕ್ಕಿರ ನಿಬ್ರು ನೀವು.
ಪರದೇಶ.
ನಮ್ಮನ್ನ ಕರೆಸ್ತಾರ ಅವ್ರು.
ನಿಮ್ಮ ಅವ್ರು ಎರಡು ಚಂದ ಅಳ್ತಿರೋ ಸೂರಿಗಚ್ಚಿ. ಏಯ್ ಕನ್ಸಲ್ಟ್ ಚಿಕಿತ್ಸೆ ಚಿಕಿತ್ಸೆ,
ಕಿಚ್ ಕಿಚ್
ಮತ್ತೇನಾತ?
ಕಾಲ್ ಕಡ್ದು ಕೋಳಿ ಕಾಲ್ ಜೋಡಿಸ್ತಾರಂತೆ.
ಅಯ್ಯಯ್ಯೋ ಯವ್ವ, ಕೋಳಿ ಕಾಲ್ ಹಾಕಿದ್ರ ನಾ ನಡಿಲೆ ಹೆಂಗೆ ತಾಯೆ? ಇಂಥ ಜೀವನ ಬದುಕಾಕಿಂತ ಸಾಯೋದ್ ಒಳ್ಳೇದಿತ್ತಲ್ಲ ತಾಯೆ. ನನ್ನ ಹಣೆ ಬಾರ್ನ ಹಿಂಗಾಗ್ಬೇಕಾಗಿತ್ತೇನೆ ತಾಯೆ?
ಇಲ್ಲ ಇಲ್ಲ ಇಲ್ಲ, ಇದು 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 ಹಂಗ ಗಪ್ಪಾಗಲ್ಲ. ಇದು ಗಪ್ ಗಪ್.
ಅವ್ವ.
ಏ ಇದು ಇದು ಸಾಕಿದು.
ನಾ ಹೆಂಗ್ ನಡಿಲಿ?
ಏ ಚಿಕಿತ್ಸೆ.
ಕೋಳಿ ಕಾಲ್ ಹಾಕಿದ್ರೆ ಹೆಂಗ್ ನಡಿಲಿ?
ಕೋಳಿ ಕಾಲು ಹಾಕಿದ್ರ ಹಿಂಗ ನಡೆಯೋದು?
ಚಿಕಿತ್ಸೆ ಚಿಕಿತ್ಸೆ ಅಂದ್ರ ಮೂರ್ ತಿಂಗಳ ಮಲ ಮಚ್ಚಿ ಎದರ್ ತಿಕ್ಕಬೇಕು.
ಕೋ ಇಲ್ಲ ಹುಂಜ್ ಹುಂಜ್.
ಗಸ್ ಗಸ್ ಗಸ್.
ಯಾಕೆ ಅಡ್ಡ ತಿಕ್ಕಿದ್ರೆ ನಡೆಯಂಗಿಲ್ಲನು?
ಅಡ್ಡ ತಿಕ್ಕಿದ್ರ ಕಮ್ಮಿ ಹೆಂಗ ಆಕತ್ತದು? ಎದರ್ ತಿಕ್ಕಿದ್ರ ಇಳಿಬೇಕದು.
ನಿನ್ನಿಂದ ಕಲಿಬೇಕಾಗ್ತದೆ.
ಹ್ಮ್ ಇನ್ನು ಮೂರು ತಿಂಗಳು ಹೊಟ್ಯಾಗ ಗುಳಿಗಿ ಕೊಡಬೇಕು.
ಹೊಟ್ಯಾಗ ಹೆಂಗ?
ಹೊಟ್ಯಾಗ ಅದು ಬಾಯಿ ಅಗಲು ಮಾಡಿ ಒಗಿಬೇಕು.
ಹಾ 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 ಹಾ
ಗುಡ್ತ್ರು ಅಂತಾರಲ್ಲ ಹಂಗ ಆಗ್ಬೇಕು ಅದು. ಹ್ಮ್ ಮೂರು ತಿಂಗಳು ಇಂಜೆಕ್ಷನ್ ಮಾಡ್ಬೇಕು.
ನಾ ಮಾಡ್ತೇನೆ.
ಮೂರು ನಾನ ಮಾಡವ. ಅದಂಗ
ಒಂಬತ್ತು ತಿಂಗಳು ಅಲ್ಲೇ ಇಟ್ಕೋ, ಇನ್ನು ಒಂಬತ್ತು ದಿವ್ಸ ಅಲ್ಲೇ ಇಟ್ಕೋ, ತೊಟ್ಲ ಬಟ್ಲ ಎಲ್ಲ ಅಲ್ಲೇ ತಂದು ಬಿಡ್ತೀನಿ ನಾನು.
ಹ್ಮ್ ಏಯ್ ಹಂಗ್ಯಾಕೋ
ಏನು ಮತ್ತು ಒಂದು ಚೋಳ ಕಡ್ದಿದ್ದಕ್ಕೆ ಒಂಬತ್ತೊಂಬತ್ತು ತಿಂಗಳ
ಯಾರು ಗೊತ್ತಪ್ಪ ಅವರು ಪಂಡಿತರು, ಅವ್ರಿಗೆಲ್ಲ ಧ್ಯಾನ. ಅದು ಅದು ಇದಿರುತ್ತ ತಲ್ಯಾಗ, ಅದು ಅದು ಧ್ಯಾನ
ಎದು ಇರ್ತ ಅಲ್ಲ, ನಾ ಏನ್ ಮಾಡತ್ತೀನಿ?
ತಲ್ಯಾಗ, ಅದು ಅದು ಧ್ಯಾನ ಧ್ಯಾನ.
ಬಂಗಾರು ಇಲ್ಲಿ ನೋಡು, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡು.
ನನ್ನನ್ನು ಮರ್ತು ಬಿಡು.
ಯಾಕ
ಇಟ್ಲಾಗೋ ಹೆಂಗ್ ಮರಿಲಿ
ಮತ್ತೆ ನಿನ್ ನಿನ್ನ ನೋಡಿದ್ರೆ ನನ್ನೇನು ನೋಡ್ತಾ
ನಾವು ಮಂತ್ರ ಹಾಕ್ತಿರ್ತೀವಿ, ತದೇಕ ಚಿತ್ತದಿಂದ ನನ್ನನ್ನ ನೋಡಬೇಕು. ಓ ರಾಮ್ ರೀಮ್ ರೂ.
ಪಂಡಿತರ? ಆ ಸರ್ಕಲ್ನಾಗ ಆಮ್ಲೆಟ್ ಅಂಗಡಿ ನಿಮ್ಮವನು ಮತ್ತೆ ಹಾಕಿ ಕೊಟ್ಟ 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 ಮಾಡತ್ತೀರಿ.
ಯಾಕ ಅದು ಮಂತ್ರನ ಕುಟ್ಟಿ ಪುಡಿ ಮಾಡಿ ಚಲ್ತೀನಿ ಈಗ ನಾ.
ಹಾ ಚಲ್ ಕುಟ್ಟಿ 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 ಹಿಂಗೆ ಓ ಓ ಅಯ್ಯಯ್ಯೋ, ಅದೂ ಕೈಯಾಗ ನಿಂದ್ರ ಹೊಲ್ತವನಿಗೆ.
ಓ ರಾಮ್ ರೀಮ್ ರೂ.
ಮತ್ ಇವ ಕುಟ್ಟತಾನ ಅಂತಿವ. ಹಾ ತಂಡೆತ್ತಲ್ಲ ಕುಟ್ಟಕ ಆಗವಲ್ತ ಅವಂಗ.
ನೀವು
ಒಳಗ ಹಾಕದನ
ಇತ್ತಿತ್ಲಾಗಿ ಹೊರಗೆ ಬಿದ್ದಿದ್ದ ಗೊತ್ತಾಗಲಾಗೈತಿ ಬಿಡ. ಏನ್ ಮಾಡ್ತಿ, ವಯಸ್ಸಾತಲ್ಲ.
ಮುಗ್ದತ್ ನಿಮ್ ಸೀಸನ್.
ಓ ರಾಮ್ ರೀಮ್ ರೂ. ಹುಡುಕ್ಯಾಡಿತ್ತು ಇಳಿತಿಲ್ಲ ಇಳಿತಿಲ್ಲ, ಇಳಿಬೇಕದು.
ಸ್ವಲ್ಪ ಇಳಿತಲ್ಲ. ಆಹಾ ಏರ್ತು.
ಹ್ಮ್
ನಿನಗೂ ಅವಂದ ಹಿಡಿಸೈತಿ. ಮತ್ತ
ಇಳಿಲಿಲ್ಲ ಅಂದ್ರೆ ಬಿಡೋ ಮಗ. ಓ ರಾಮ್ ರೀಮ್ ರೂ. ಮೂಲ್ಯಾಗ ಎಂಟು ನಂಬರು, ಮೂಲ್ಯಾಗ ಎಂಟು ನಂಬರು.
ಹಾ ಒನ್ ನಂಬರ್ ರೂಮ್ನಾಗಿದ್ರಲ್ಲ ಒದ್ದು ಕಳ್ಸಿದ್ರನು.
ಅಲ್ಲಿ ಹುಡುಗರು ಕಿರಿಕಿರಿ ಭಾಳ ಆತ ಬಿಡ.
ಆ
ಮೂಲ್ಯಾಗ ಎಂಟು ನಂಬರು, ಮೂಲ್ಯಾಗ ಎಂಟು ನಂಬರ್. ಇಲ್ಲೇ ಹಿಡ್ತೀನಿ.
ಅವ ಅವನ ಚರಿಗೆ ಅವನ ಬಡಿಗಿ ಸೇಮ್ ಅವನಂಗ ಅದಾವು.
ಏನ್ ಮಾಡತ್ ಏನು ಆಗ ಇಲ್ಲ ಇಲ್ಲ ಕುಂದ್ರಾಕ ಏನ್ ಮಾಡ್ತಾರ?
ಏಯ್ ಏ ನಡೆ ಏ ನಡೆ ಅಯ್ಯೋ ಯಪ್ಪ ಏ
ಏಯ್ ಏಯ್, ನಾ ಕುಂದ್ರ ಜಾಗದಾಗ ನೀವು ಬಂದಿರಿ ಅನಿಷ್ಟ. ಅದು ಮೂಲ್ಯಾಗ
ಇಲ್ಲ ಕುತ್ಕೊಂಡ್ಬಿಡ್ರಿ, ಮಾತಾಡ್ಕೊಂತ ಕುಂತ ಬಿಡ್ರಿ. ತಗೋ ಬರ್ರಿ.
ಆತ
ಏ
ನಿಮ್ಮ ಅವ್ವ ನಡೆ.
ನಾಲ್ಕಾಗಿಲ್ಲ.
ಏ
ಏನಂತಾರೆ ಇವ್ರು?
ಇವ್ರು ಅವ್ರ ಕಾಲಾಗಲ್ಲ ಮಾಡು. ಓ ಇಡ್ತಾನ ಇಡ್ತಾನ ಅಂದ್ ಇಟ್ಕೊಂತ ಹೋದ್ ನೋಡು. ನಡಿ ದವಾಖಾನಿಗೆ ಹೋಗ್ ನಡಿ.
ದವಾಖಾನೆಗೆ ನಾವಲ್ಲಪ್ಪ, ನಡಿ ಆಶ್ರಮಕ್ಕೆ ಕರ್ಕೊಂಡ್ ನಡಿ.
ಹ್ಮ್ ಯಾ ಆಶ್ರಮಕ್ಕೆ ಹೋಗ್ತೀರಿ?
ಹಿಂಗ್ಯಾಕ್ ಬರ್ತೀಯ? ಸಾವಕಾಶ ಹೇಳ ಅದನ್ನ ಪ್ರೀತಿಲಿ.
ಏ ನಿನ್ನ ವೈದೊಂದ ತಗ ನಡಿ ದವಾಖಾನಿಗೆ ಹೋಗ್ ನಡಿ.
ಹಾ ಎತ್ತುಗೋ
ನನ್ನ ಯಾರ ಎತ್ಕೊಂಡ್ರೆ ಸಾಕಾಗೈತಿ.
ಇದು ಎತ್ತು.
ಹ್ಮ್ ಇದೊಂದು ಡ್ಯೂಟಿ ಚಾಲು ಆತ್ ನನಗ. ಹೇಳ ಒಂದ್ ಕೆಲಸ ಮಾಡ್ಲಿ, ಒಂದ್ ನಾಲ್ಕು ಗಾಲಿ ಗಾಡಿ ಮಾಡ್ತೀನಿ, ಅದ್ರ ಮೇಲೆ ಕುತ್ಕೊಂಡು ಇಷ್ಟ ಮಾಡಿ ಸಾಕ್ ನಿಂಗ. ನಾ ಕಾಣೋ ಲೋಕವನ್ನು ಕಾಣೋರು ಯಾರು, ನಾ ಕಾಣೋ ಲೋಕವನ್ನು ಕಾಣೋರು ಯಾರು, ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಬಾಳಿಗೆ, ಹೂದುಂಬಿಗೆ ರವಿ ಭೂಮಿಗೆ ನೀನೆ.